ಸರ್ ಇಂಡಿಕಾಗಳು ತೊಗೊಂಡ್ರು ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಈಗ ಒಂದು ಲಕ್ಷ ರೂಪಾಯಿ ಗಾಡಿ ತೊಗೊಳ್ಳಿ, ಐವತ್ತು ಸಾವಿರ ಲೋನ್ ಮಾಡಿಸ್ಕೊಡ್ತೀನಿ. ಇಡೀ ಬಜಾರಲ್ಲಿ ಯಾರೂ ಮಾಡ್ಕೊಡಲ್ಲ, ನಾ ಮಾಡ್ಕೊಡ್ತೀವಿ.
ಓಕೆ ಓಕೆ ವೀಕ್ಷಕರೇ ನೋಡಿ, ಒಂದು ಲಕ್ಷದ ಕಾರು ಇಂಡಿಕಾ ಕಾರ್ ಇದೆ, ಅದು ಐವತ್ತು ಸಾವಿರ ನೀವು ಕಟ್ಬಿಟ್ರೆ ಐವತ್ತು ಸಾವಿರ ಲೋನ್ ಮಾಡಿಕೊಡ್ತಾರೆ. ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು ಸರ್.
ಅವ್ರಿಗೆ ಏನಾರು ಇನ್ನೂ ಕಷ್ಟ ಇದ್ದರೆ ಅರವತ್ತು ಸಾವಿರ ಲೋನ್ ಮಾಡ್ಕೊಡ್ತೀನಿ, ಬರೀ ನಲ್ವತ್ತು ಸಾವಿರ ತೊಗೊಂಬರ್ತೀನಿ. ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಮಹೇಂದ್ರ ಜೈಲೋ ಬರೀ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಸರ್, ಎರಡು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ?
ಎರಡೂವರೆ ಲಕ್ಷ ಲೋನೇ ಮಾಡಿಸ್ಕೊಟ್ಬಿಡ್ತೀನಿ ನಿಮಗೆ. ಬರೀ ಇಪ್ಪತ್ತು ಸಾವಿರ ತೊಗೊಂಡು ಬನ್ನಿ ಸಾಕು.
ಹೌದ್ರಾ?
ಒಂದಲ್ಲ ಹತ್ತು ಸತಿ ನೋಡಿ ಗಾಡಿ ತೊಗೊಳ್ಳಿ.
ಹಾಂ ಹಾಂ
ಆಮೇಲೆ ಆಲ್ ಕರ್ನಾಟಕ ಎಲ್ಲಾರ ಇರಲಿ ಲೋನ್ ಮಾಡಿಸ್ಕೊಡ್ತೀನಿ.
ಆಲ್ ಕರ್ನಾಟಕ ಯಾವುದೇ ಮೂಲೆಯಿಂದ ಬಂದಿದ್ರು ಕೂಡ ನೀವು
ಯಾವುದೇ ಮೂಲೆ ಇದ್ರೂ ಲೋನ್ ಮಾಡಿಸ್ಕೊಡ್ತೀನಿ. ಸಿವಿಲು ಪಕ್ಕ ಇರಬೇಕು. ಇಂಡಿಕಾ ಇದೆ ನೋಡಿ, ಅದನ್ನು ಒಂದು ಎಂಬತ್ತು ಸಾವಿರ ಕೊಟ್ಬಿಡ್ತೀನಿ, ಹದಿನಾರು ಮಾಡಲು.
ಇಂಡಿಕಾ ಎಂಬತ್ತು ಸಾವಿರ ಹದಿನಾರು ಮಾಡಲು, ಗುಡ್ ಕಂಡೀಷನಾ?
ಹೌದು ಹೌದು ಹೌದು, Good condition, ಎಲ್ಲ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇರುತ್ತೆ.
okay, documents ಎಲ್ಲ ಹೆಂಗಿರುತ್ತೆ ಸರ್ ಅದರ? ಓಕೆ ಹ್ಞೂ ಹ್ಞೂ ಹ್ಞೂ
ಫೈನಾನ್ಸ್ ಇದ್ದರೆ ಎನ್ ಒ ಸಿ ಇರುತ್ತೆ. ಎಲ್ಲ ಅವ್ರಿಗೆ ನೋಡ್ತೀನಿ ಅಂದರೆ ಎಲ್ಲ ತೋರಿಸ್ಬಿಟ್ಟು ವ್ಯಾಪಾರ ಮಾಡ್ತೀವಿ.
ಓಕೆ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ ಅವರ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಆರ್ ಆರ್ ನಗರದಲ್ಲಿದ್ದೀನಿ, ಅಂದರೆ ಶ್ರೀ ಮಲೆ ಮಹದೇಶ್ವರ ಕಾರ್ಸಲ್ಲಿದ್ದೀನಿ. ಇಲ್ಲಿ ನಿಮಗೆ ಯುಗಾದಿ ಮತ್ತು ರಂಜಾನ್ಗೆ ಬಂಪರ್ ಆಫರ್ ಬಿಟ್ಟಿದ್ದಾರೆ. ಜೊತೆಗೆ ನಮ್ಮ ಔರಾ ಟಿವಿ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಇರುತ್ತೆ, ಪರ್ಸೆಂಟೇಜ್ ಇರುತ್ತೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಶ್ರೀ ಮಲೆ ಮಹದೇಶ್ವರ ಕಾರ್ಸ್ ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ ಔರಾ ಟಿವಿಗೆ ಬರ ಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ಸರ್ ನಿಮಗೂ ಕೂಡ ನಮಸ್ಕಾರ.
ಸರ್ ಸರ್ ಮೊದಲನೇದಾಗಿ ನಮ್ಮ ಔರಾ ಟಿವಿಗೆ ಸ್ವಾಗತ ಸರ್.
Welcome to ನಮ್ಮ ಮಲೆ ಮಹದೇಶ್ವರ ಸರ್.
ಓಕೆ
ನನ್ನ ಹತ್ರ ನೋಡಿ ಎಲ್ಲ ಒಂದು ನೂರು ನೂರಿಪ್ಪತ್ತು ವೆಹಿಕಲ್, ಎಂಬತ್ತು ವೆಹಿಕಲ್ ಈ ಥರ ಇರುತ್ತೆ ಎನಿ ಟೈಮು.
ಹ್ಞೂ ಹ್ಞೂ
ನಮ್ಮ ಹತ್ರ ಬಸ್ಸು ಸಿಗುತ್ತೆ, ಟೆಂಪೋ ಟ್ರಾವೆಲರ್ ಸಿಗುತ್ತೆ, ಆಮೇಲೆ ಟೊಯೋಟಾ ಇ ಟಿ ಎಸ್ ಸಿಗುತ್ತೆ, ಮಾರುತಿ ಸುಜುಕಿ ಡಿಸೈರ್ಗಳು ಸಿಗುತ್ತೆ, ಎಲ್ಲ ಮಿಕ್ಸ್ ಇರುತ್ತೆ.
ಓಕೆ ಹ್ಞೂ ಹ್ಞೂ
ಎಟಿಗಾ ಇರುತ್ತೆ, ರಿಡ್ಜ್ ಇರುತ್ತೆ, ಇಂಡಿಕಾ ಕಾರ್ ಇಟ್ಟಿರ್ತೀವಿ, ಇಂಡಿಗೋ ಇಟ್ಟಿರ್ತೀವಿ, ಎಕ್ಸೆಂಟ್ ಇಟ್ಟಿರ್ತೀವಿ, ಎಲ್ಲ ಮಿಕ್ಸ್.
ಹಾಂ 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 ಓಕೆ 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 ಹ್ಞೂ ಹ್ಞೂ ಹಾಂ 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 ವೀಕ್ಷಕರೇ ನೋಡಿದ್ರಲ್ಲ, ಪ್ರತಿಯೊಂದು ಗಾಡಿ ಕೂಡ ಶ್ರೀ ಮಲೆ ಮಹದೇಶ್ವರ ಟ್ರಾವೆಲ್ ಕಾರ್ಸಲ್ಲಿ ಸಿಗುತ್ತೆ.
ಟೆಂಪೋ ಟ್ರಾವೆಲರು, bus, ಆಮೇಲೆ ಮರಾಜು, ಜೈಲೋ, ಮಹೇಂದ್ರ ಜೈಲೋ ಎಲ್ಲ ಗಾಡಿ ಸಿಗುತ್ತೆ.
ಜೊತೆಗೆ ನಿಮಗೆ ಇದಷ್ಟೇ ನೀವು ಶೋರೂಮ್ ಅಲ್ಲ, ಗೋಡನ್ ಶೆಡ್ಡು ಕೂಡ ಇದೆ, ಅವರು ಶೆಡ್ಡು ಕೂಡ ಇದೆ. ಶೆಡ್ಡಿಗೆ ಹೋಗೋಣ, ಅಲ್ಲಿನೂ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಕಾರ್ ನಿಲ್ಸಕ್ಕಂದ್ರೆ ರೋಡ್ ರೆಡಿ ಆಗ್ತಿರೋದ್ರಿಂದ ಕಾರ್ ನಿಲ್ಸಕ್ಕೆ ಅವ್ರ ಮನೆ ಹತ್ರ ಪಾರ್ಕಲ್ಲಿ ನಿಲ್ಸಿದ್ರೆ ಅಲ್ಲಿನೂ ಕೂಡ ಪ್ರತಿಯೊಂದು ಕಾರ್ಸನ್ನು ತೋರಿಸ್ತೀವಿ. ಎಷ್ಟು ಪಾಸಿಬಲ್ ಇರುತ್ತೋ ಈ ವಿಡಿಯೋದಲ್ಲಿ ಪ್ರತಿಯೊಂದು ಕಾರ್ಸ್ ರೇಟ್ ಜೊತೆಗೆ ಮಾಡಲ್ ಜೊತೆಗೆ ತೋರಿಸ್ತೀವಿ. ಹಾಗಾದ್ರೆ ಸರ್ ಈಗ ಪ್ರತಿಯೊಂದು ಕಾರ್ಸ್ ಡೀಟೇಲ್ಸ್ ಹೇಳ್ತಾರೆ ಹೋಗೋಣ.
ಫುಲ್ ಡೀಟೇಲ್ಸ್ ಕೊಡ್ತೀನಿ. ಆಮೇಲೆ ನೋಡಿ ನಮ್ಮದು ಮಲೆ ಮಹದೇಶ್ವರ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಆ ಸ್ಟೇಷನ್ ಸ್ವಲ್ಪ ಮುಂದೆ ಬಂದರೆ ಬೆಡ್ ಪ್ಲೇಸ್ ಇದೆ.
ಹಾಂ ಸರ್. ಹಾಂ ಸರ್.
ರೋಡ್ ಸ್ವಲ್ಪ ಎಲ್ಲ ಕ್ಲೀ ಇದಾಗ್ತಿದೆ, ರೆಡಿ ಆಗ್ತಿದೆ.
ಹಾಂ sir.
Bed place opposite Mahadeshwara cars ಅಂತ.
ಓಕೆ
ಬನ್ನಿ ಸರ್, ಇಲ್ಲಿ ಗೋಡೌನಲ್ಲಿ ಇದೆ, ನಮ್ಮ ಗೋಡೌನಲ್ಲಿ ಇದೆ, ಮನೆ ಹತ್ರ ಇದೆ, ಇಲ್ಲಿ ಬ್ಯಾಕ್ ಸೈಡ್ ಇದೆ, ಎಲ್ಲ ತೋರಿಸ್ಕೊಡ್ತೀನಿ.
ಹಾಂ ಸರ್, ಬನ್ನಿ ಸರ್ ಹೋಗೋಣ.
ಓಕೆ, ಫಸ್ಟ್ ಕಾರೇ ಬಂದು ಡಿಸೈರ್ ಕಾರ್ ತೋರಿಸ್ತಾ ಇದ್ದೀನಿ.
ಸರ್ ಮೊದಲನೇದಾಗಿ ಯಾವ ಕಾರ್ ತೋರಿಸ್ತಾ ಇದ್ದೀರಾ?
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲಿದ್ದು, ಎರಡು ಸಾವಿರದ ಹದಿನಾರು ಮಾಡಲು.
ಹಾಂ ಸರ್. ಹಾಂ ಹಾಂ
ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀವಿ, ಮೂರು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಹಾಂ ಮೂರು ಲಕ್ಷದ ಮೂವತ್ತು ಸಾವಿರ ಕೊಡ್ತೀರಾ. ನಮ್ಮ ಔರಾ ಟಿ ವಿ ಕಡೆಯಿಂದ ಬಂದರೆ ಮೂರು ಲಕ್ಷ ಮೂವತ್ತು ಸಾವಿರ ಕೊಡ್ತಾ ಇದ್ದೀರಾ.
ಹೌದು, ಯುಗಾದಿ ಆಫರು, ರಂಜಾನ್ ಆಫರ್ಗೋಸ್ಕರ ಮೂರು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ. ಆಮೇಲೆ ನಿಮ್ಮ ಅವರ Channel ಕಡೆಯಿಂದ ಬಂದರೆ ಇನ್ನೂ ಕಮ್ಮಿನೇ ಮಾಡೋಣ.
T V. Okay super sir. Sir ತೋರಿಸಿರೋ ಒಳಗಡೆ ಯಾವ ರೀತಿ ಇದೆ ನೋಡೋಣ. ಪ್ರತಿಯೊಂದು ಸರ್ ವೀಲು ಕೂಡ ತುಂಬ ಹೊಸದಾಗಿದೆ.
ಇದು ನೋಡಿ ಲಾಂಗ್ ಡಿ ಲಾಂಗ್ ಡಿಕ್ಕಿ ಬರುತ್ತಿದ್ದು ನೋಡಿ.
ಹಾಂ ಹಾಂ
ಲೆದರ್ ಸೀಟ್ ಇದೆ, ಸಿಸ್ಟಮ್ ಇದೆ, ಲೆದರ್ ಸೀಟ್ ಇದೆ, ಸಿಸ್ಟಮ್ ಹಾಕ್ಕೊಡ್ತೀವಿ, ಅದು ಹೋಗಿದೆ, ಹೊಸದು ಹಾಕ್ಕೊಡ್ತೀವಿ.
ಸಿಸ್ಟಮ್ ಹಾಕಿ ಕೊಡ್ತೀರ ಅದಕ್ಕೆ. ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿದೆ ಕಾರ್ ಇದು. ನೋಡ್ತಿರ್ಬೋದು ಒಳಗೆ ಇಂಟೀರಿಯರ್ ಎಲ್ಲ ಸಖತ್ತಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದೀರಾ ಸರ್.
ಒಂದು ಎರಡು ಲಕ್ಷ ಲೋನು ಮಾಡಿಸ್ಕೊಡ್ತೀವಿ, ಲೋನು ಮಾಡಿಸ್ಕೊಡ್ತೀವಿ.
ಎರಡು ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
All Karnataka ಎಲ್ಲ ರೀತಿ ಮಾಡಿಸ್ಕೊಡ್ತೀವಿ.
Okay sir, okay super sir.
ನಮ್ಮ ಹತ್ರ ಯಾವುದೇ ಕಾರ್ ತಗೊಳ್ಳಿ, ಜಿನ್ಯನ್ ಆಗಿರುತ್ತೆ, ಎಲ್ಲ ಚೆಕ್ ಮಾಡಿ ತಂದಿರ್ತೀವಿ.
ಹಾಂ
ಟೈರ್ ಆಗ್ಬೋದು, ಸಿಸ್ಟಮ್ ಆಗ್ಬೋದು, ಜಿನ್ಯನ್.
ಹಾಂ ಹಾಂ
ಆಮೇಲೆ ಎಲ್ಲ ಚೆಕಪ್ ಮಾಡಿ ನಾವೇ ತಂದಿರ್ತೀವಿ ಖುದ್ದಾಗೆ.
ಓಕೆ, ಟೈರು ಕೂಡ ಹೊಸದಾಗಿದೆ ಸರ್.
ಹಾಂ, ಹೊಸದಿದೆ ನೋಡಿ, ಇಲ್ಲಿದೆ ನೋಡಿ.
ಹಾಂ ಹಾಂ
ಇದು ನೋಡಿ ಇ ಟಿ ಎಸ್, ಇದು ಪ್ಲಾಟಿನಮ್ ಗಾಡಿ ಇದು.
ಹಾಂ ಸರ್.
ಟೂ ತೌಸಂಡ್ ನೈನ್ಟೀನ್ ಮಾಡಲು, ಏಳು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀವಿ. ಒಂದು ಸೆವೆನ್ ಲ್ಯಾಕ್ ಕೊಡ್ತೀನಿ ನೋಡಿ.
ಸೆವೆನ್ ಲ್ಯಾಕ್ ಕೊಡ್ತಾ ಇದ್ದೀರಾ?
ಹೌದು.
ಈ ರಂಜಾನ್ ಯುಗಾದಿ ಬಂಪರ್ ಆಫರ್ ಅಂತ ಹೇಳೋದು ಸರ್ ಮಲೆ ಮಹದೇಶ್ವರಲ್ಲಿ.
ಆ, ಯುಗಾದಿ ಪ್ರಯುಕ್ತ ಆಮೇಲೆ ರಂಜಾನ್ ಪ್ರಯುಕ್ತ ಒಂದು ಏಳು ಲಕ್ಷ ಕೊಡ್ತೀನಿ.
ಹಾಂ ಹಾಂ
ನಮ್ಮ ಮಲೆ ಮಹದೇಶ್ವರ ಕಾರ್ಸಲ್ಲಿ ಎಲ್ಲ ಥರ ಆಲ್ರೌಂಡ್ ಕಾರ್ಸ್ ಇದೆ. ಒಂದು ನೂರು ಗಾಡಿ ಇದೆ ನನ್ನ ಹತ್ರ ಟೋಟಲ್.
ಹಾಂ ಹಾಂ ನೂರು ಗಾಡಿ ಇದೆ.
ಇ ಟಿ ಎಸ್ ಬಂದು ನಿಮಗೆ ಹದಿನೈದರಿಂದ ಇಪ್ಪತ್ತು ಸಿಗುತ್ತೆ.
ಹಾಂ ಸರ್.
ಎರ್ಟಿಗಾ ಒಂದು ಹತ್ತು ಗಾಡಿ ಇದೆ.
ಹಾಂ ಸರ್.
ಟೆಂಪೋ ಟ್ರಾವೆಲರ್ ಇದೆ ನಮ್ಮ ಹತ್ರ.
ಹೋ ಹೌದು, ಅಲ್ಲಿವರೆಗೂ ಇದೆ. ಅಂದರೆ ಎಲ್ಲ ಪ್ರ ಪ್ರತಿಯೊಂದು ಮಲ್ಟಿ ಬ್ರ್ಯಾಂಡ್ ಇದು ಅಂತ ಸಿಗ್ ಕಾರ್ಗಳು ಸಿಗ್ತಾವ ಅಂತ ಹೇಳ್ಬೋದು.
ಎಲ್ಲ ಮಿಕ್ಸ್ ಇದೆ. ಹೌದು, ಎಲ್ಲ ಮಿಕ್ಸ್ ಇದೆ.
ಓಕೆ, ಸೂಪರ್ ಸರ್. ನೋಡೋಣ ಸರ್, ಈ ಕಾರ್ ಒಳಗಡೆ ಯಾವ ರೀತಿ ಇದೆ ನೋಡಿ ವೀಕ್ಷಕರೇ. ಇದು ಅಲ್ಲಿ
ನೋಡಿ ಸರ್, ಇಂಟೀರಿಯರ್ ಎಲ್ಲ. ಆಮೇಲೆ ಡಬಲ್ ಏರ್ ಬ್ಯಾಗ್ ಬರ್ತದೆ ಇದು.
Double air bag. Okay, ಹಾಂ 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 ಸರ್, ಇಂಟೀರಿಯರ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್, ಸೀಟ್ಸ್ಗಳಾಗಿರ್ಬೋದು.
ಹ್ಞೂ, double air bag ಬರುತ್ತೆ. ಸರ್, ಇದು ನೋಡಿ Ertiga C N G petrol twenty three ಮಾಡಲಿದ್ದು, ಬರೀ ಮೂವತ್ತೊಂದು ಸಾವಿರ ಓಡಿದೆ.
ಹಾಂ ಸರ್. ಹಾಂ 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 ಸರ್.
ನೋಡಿ ಒಳಗಡೆ ಮೀಟರ್ ನೋಡಿ, ಕೀ ಆನ್ ಮಾಡಿದೆ.
ಓಕೆ,
ಮೂವತ್ತೊಂದು ಸಾವಿರ ಓಡಿದೆ. ಇದೆಲ್ಲ ನೋಡಿ ರೋಡೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಸ್ವಲ್ಪ ಅದರಿಂದ ಧೂಳು ಇದಾಗಿದೆ.
ಓ ರೆಡಿ ಮಾಡ್ತೀರಾ. ಸೊ ಧೂಳು ಬರ್ತದೆ.
ವಾಶ್ ಮಾಡಿ ರಬ್ಬಿಂಗ್ ಪಾಲಿಶ್ ಮಾಡಿ ಕೊಡ್ತೀವಿ ಗಾಡಿಗಳೆಲ್ಲ.
ಓಕೆ ಓಕೆ ಓಕೆ
ನೋಡಿ ಮೂವತ್ತೊಂದು ಸಾವಿರ ಓಡಿದೆ, ಟ್ವೆಂಟಿ ತ್ರೀ ಮಾಡಲು, C N G petrol Ertiga.
ಹಾಂ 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 Okay okay
ಒಂದು ಹತ್ತು ಲಕ್ಷ ಐವತ್ತು ಸಾವಿರ ಕೊಡ್ತೀವಿ.
ಹಾಂ ಹಾಂ
ಒಂದು ಎಂಟು ಲಕ್ಷ ಲೋನು ಮಾಡಿಸ್ಕೊಡ್ತೀನಿ ನಿಮಗೆ.
ಹತ್ತು ಲಕ್ಷ ಐವತ್ತು ಸಾವಿರ ಕೊಟ್ಟು ಎಂಟು ಲಕ್ಷಕ್ಕೆ ಲೋನ್ ಮಾಡಿಕೊಡ್ತಿದ್ದೀರಾ.
ಲೋನು ಮಾಡಿಸ್ಕೊಡ್ತೀನಿ, ಎಂಟು ಆಗ್ಬೋದು, ಎಂಟೂವರೆನೂ ಆಗ್ಬೋದು.
Okay, super sir.
Sir ನೋಡಿ ರಿಟ್ಜ್, ಮಾರುತಿ ರಿಟ್ಜ್ ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲಿದ್ದು, ಸೆಕೆಂಡ್ ಓನರ್ ಆಗಿದೆ.
ಹಾಂ ಹಾಂ ಸರ್.
ನಿಮ್ಗೆ ಎರಡು ಲಕ್ಷ ಎಂಬತ್ತು ಸಾವಿರ ಕೊಟ್ಟು ಮಾಡ್ತಾ ಇದ್ದೀವಿ, ಒಂದು ಎರಡು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ನೋಡಿ.
ಎರಡು ಲಕ್ಷ ಐವತ್ತು ಸಾವಿರ ಕೊಡ್ತಾಯಿದ್ದೀರಾ.
ಲೋನು ಮಾಡಿಸ್ಕೊಡ್ತೀನಿ ನೋಡಿ, ನಿಮಗೆ ಒಂದು ಲಕ್ಷ ಒಂದು ಕಾಲು ಲಕ್ಷ ಲೋನು ಮಾಡುತ್ತೆ ಮಾಡ್ಕೊಡ್ತೀನಿ.
ಓಕೆ ವೀಕ್ಷಕರೇ, ನೋಡ್ತಿರೋದು ನೋಡಿ, ಇದು ರಿಟ್ಜ್ ಕಾರು. ನಿಮಗೆ ಲೋನ್ ಸೈ ಲೋನ್ ಜೊತೆಗೆ ತುಂಬ ಕ್ವಾಲಿಟಿ ಇರೋ ಕಾರ್ನ ಕೊಡ್ತಾರೆ ಅಂತ ಹೇಳ್ಬೋದು. ಮಲೆ ಮಹದೇಶ್ವರ ತುಂಬ ಹೆಸರುವಾಸಿ ನಮ್ಮ ಕರ್ನಾಟಕದಲ್ಲಿ, ಅಂದರೆ ನಮ್ಮ ಬೆಂಗಳೂರಲ್ಲಿ ಹೆಸರುವಾಸಿ ಒಂದು ಕಾರ್ಸ್ ಅಂತಲೇ ಹೇಳ್ಬೋದು ಇವ್ರದ್ದು. Yes sir.
ಇದು twenty three model C N G petrol, ಒಂದು ಎಪ್ಪತ್ತು ಸಾವಿರ ಓಡಿದೆ ವೆಹಿಕಲ್ ಇದು.
ಹಾಂ ಹಾಂ ಓಕೆ ಓಕೆ
ಸಿಂಗಲ್ ಓನರ್ ಗಾಡಿ. ನಿಮಗೆ ಏಳು ಲಕ್ಷ ಎಂಬತ್ತು ಸಾವಿರ ಕೊಟ್ಟು ಮಾಡ್ತಾ ಇದ್ದೀವಿ, ಒಂದು ಏಳು ಲಕ್ಷ ನಲ್ವತ್ತು ಸಾವಿರ ಮಾಡ್ಕೊಡೋಣ ನೋಡಿ.
ಓಕೆ ಏಳು ಲಕ್ಷದ ನಲ್ವತ್ತು ಸಾವಿರ ಕೊಡ್ತಾಯಿದ್ದೀರಾ.
ಹೌದು, ಒಂದು ಐದೂವರೆ ಲಕ್ಷ ಲೋನು ಮಾಡಿಸ್ಕೊಡ್ತೀನಿ ನಿಮಗೆ.
ಓಕೆ ಹಾಂ ಹಾಂ ವೀಕ್ಷಕರೇ, ಹಾಂ ಯಾವ್ದು ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ ತೊಗೋಬೋದು.
ಐದು ಐದೂವರೆ ಲೋನ್ ಆಗುತ್ತೆ.
ನೋಡಿ, ಇಷ್ಟು ಕಾರ್ಸ್ ಕಲೆಕ್ಷನ್ ಇದೆ, ಎಲ್ಲನೂ ತೋರ್ಸೋಕ್ಕಾಗಲ್ಲ. ಸೊ ಒಂದೊಂದಾಗಿ ಹೇಳ್ತಾ ಇದ್ದೀವಿ ನೋಡಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಸರ್ ಕಳಿಸಿದ್ರೆ ನಿಮ್ಗೆ ವಾಟ್ಸಪ್ಪಲ್ಲಿ ಅದು ಡೀಟೇಲ್ಸ್ ಕಳಿಸ್ತಾರೆ ಅವರು.
ಇದು ಟ್ವೆಂಟಿ ಮಾಡಲಿ, ಇದು ಡೀಸೆಲ್ ವರ್ಷನ್ ಇದು.
ಹಾಂ ಸರ್.
ಆರು ಲಕ್ಷ ಎಂಬತ್ತು ಸಾವಿರಕ್ಕೆ ಕೊಡ್ತೀನಿ ನೋಡಿ.
ಆರು ಲಕ್ಷಕ್ಕೆ ಎಂಬತ್ತು ಸಾವಿರ.
ಏಳು ಲಕ್ಷ ಕೊಟ್ಟು ಮಾಡ್ತಾ ಇರೋದು ಆರು ಎಂಬತ್ತೇ ಕೊಡ್ತೀನಿ. ಒಂದು ಐದು ಲಕ್ಷ ಲೋನು ಮಾಡ್ಕೊಡೋರು ನೋಡಿ, ನಾಲ್ಕೂವರೆ ಐದು ಲಕ್ಷ ಲೋನು ಆಗುತ್ತೆ.
ಓಕೆ, ಅಂದರೆ ಪ್ರತಿಯೊಂದು ಕಾರಿಗೂ ಲೋನ್ ಮಾಡಿಕೊಡ್ತೀರ ಅಂತ ಹೇಳ್ತೀರಾ ಸರ್?
ಎಲ್ಲ ಗಾಡಿಗೂ ಲೋನ್ ಮಾಡ್ಕೊಡ್ತೀನಿ, ಆಲ್ ಕರ್ನಾಟಕ ಎಲ್ಲಾರು ಇರಲಿ ಮಾಡ್ಕೊಡ್ತೀನಿ.
ಓಕೆ.
ಸಿವಿಲ್ ಹತ್ರ ಚೆನ್ನಾಗಿರ್ಬೇಕು ಅವ್ರದ್ದು.
ಹಾಂ ಸರ್.
ಆಮೇಲೆ ನೋಡ್ರಿ, ಇದು ಟ್ವೆಂಟಿ ತ್ರೀ ಇದು V X I C N G petrol.
Twenty three model. Okay, ಏಳು ಲಕ್ಷ ಎಪ್ಪತ್ತು ಸಾವಿರ.
ಹೌದೌದು, ಏಳು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಕೊಡ್ತೀನಿ ನೋಡಿ.
ಓಕೆ, ಸೂಪರ್ ಸರ್.
ಇದು ನೋಡಿ ಟ್ವೆಂಟಿ ಒನ್ ಇದು ಸಿ ಎನ್ ಜಿ ಪೆಟ್ರೋಲು, ಆರೂವರೆಗೆ ಕೊಟ್ಬಿಡೋಣ ಹೋಗಿ ಸರ್, ಆರೂವರೆಗೆ ಕೊಡ್ತೀನಿ ನೋಡ್ರಿ.
ಹಾಂ ಸರ್. ಆರೂವರೆ ಕೊಡ್ತಾ ಇದ್ದೀರಾ. ಓಕೆ ಸರ್.
ಇದು ಏಯ್ಟೀನ್ ಮಾಡಲಿದ್ದು, ಐದು ಲಕ್ಷ ಇಪ್ಪತ್ತೈದು ಸಾವಿರ ಬೇಕು ನಮಗೆ, ಅಷ್ಟು ಬೇಡ, ಒಂದು ನಾಲ್ಕು ಅರವತ್ತೈದು ಕೊಡಿ ಸರ್, ಇದು ಕೊಟ್ಬಿಡೋಣ ಗಾಡಿ.
ಹಾಂ ಸರ್. ಹಾಂ ಹಾಂ ಓಕೆ, ಸೂಪರ್ ಸರ್. ಹಾಂ ಸರ್.
ನೋಡ್ರಿ, ಇದು ಬಂದು ಟ್ವೆಂಟಿ ತ್ರೀ ಮಾಡಲಿದ್ದು ಪೆಟ್ರೋಲ್ ವೆಹಿಕಲ್ ಇದು,
ಹಾಂ.
ಹಾಂ ಹಾಂ
ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀವಿ. ಒಂದು ಆರು ಲಕ್ಷ ತೊಂಬತ್ತು ಸಾವಿರ ಕೊಡಿ ಸರ್.
ಓಕೆ.
ಇದಕ್ಕೊಂದು ಐದು ಲಕ್ಷ ಲೋನ್ ಮಾಡ್ಕೊಡೋಣ ಹೋಗಿ. ನೋಡ್ರಿ, ಇದು ಟ್ವೆಂಟಿ ಒನ್ ಹೇಳಿದ್ನಲ್ಲ, ಸಿ ಎನ್ ಜಿ ಪೆಟ್ರೋಲ್ ಆರೂವರೆ.
ಹಾಂ ಹಾಂ
ಟೋಟಲ್ ನನ್ನ ಹತ್ರ ಎಂಬತ್ತರಿಂದ ನೂರು ವೆಹಿಕಲ್ ಇದೆ. ಇಷ್ಟೇ ಗಾಡಿ ಅಲ್ಲ ಸರ್, ಎಲ್ಲ ಮಿಕ್ಸ್ ಇದೆ.
ಹಾಂ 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 ಹಾಂ
ನಿಮ್ಗೆ ಆಲ್ ಕರ್ನಾಟಕ ಲೋನು ಮಾಡಿಸ್ಕೊಡ್ತೀನಿ. ನೋಡಿ, ಇ ಟಿ ಎಸ್ಗಳಿದೆ ನೋಡಿ, ಒಂದು ಹತ್ತು ಗಾಡಿ ಇದೆ, ಎರ್ಟಿಗಾ ಇದೆ, ಎಲ್ಲ ಥರ ಮಿಕ್ಸ್ ಇದೆ ಸರ್ ಗಾಡಿಗಳು.
ಹಾಂ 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 ಹಾಂ
ಆಮೇಲೆ ನಮ್ಮದು ಬಂದು ನೋಡಿ, ಆರ್ ಆರ್ ನಗರದಲ್ಲಿ ಮಲೆ ಮಹದೇಶ್ವರ ಕಾರ್ಸ್ ಬರೋದು.
ಓಕೆ ಹಾಂ
ಟೋಟಲ್ ನಮ್ಮ ಹತ್ರ ಎಂಬತ್ತು ನೂರು ವೆಹಿಕಲ್ ಇದ್ದೇ ಇರುತ್ತೆ ಸ್ಟಾಕು. ಆಮೇಲೆ ಬಸ್ಗಳು ಸಿಗುತ್ತೆ ನಿಮಗೆ.
ಓಕೆ, ಸೂಪರ್ ಸರ್.
ಹಾಂ, ಬಸ್ಗಳು ಇದೆ, ಒಂದು ಹದಿನೈದು ಬಸ್ ಇದೆ.
ಬಸ್ಗಳು ಸಿಗುತ್ತೆ. ಓಕೆ, ಅಂದರೆ ಅತಿ ದೊಡ್ಡ ಬ್ರ್ಯಾಂಚ್ ಅಂತ ಹೇಳ್ಬೋದು ಸರ್ ಇದು.
ಹೌದು ಸರ್, ಹೌದು, ಹದಿನೈದು ಬಸ್ ಇದೆ. ಅದನ್ನು ನಿಮಗೆ ಇನ್ನೊಂದು ಒನ್ ವೀಕಲ್ಲಿ ನಿಮಗೆ ವಿಡಿಯೋ ಮಾಡಿಸ್ತೀನಿ, ಅದು ನಿಮ್ಮ ಕಡೆಯಿಂದನೇ.
Okay sir, okay.
E T E T S ಬಂದು ನಮ್ಮ ಹತ್ರ ಒಂದು ಹತ್ತರಿಂದ ಹದಿನೈದು ಗಾಡಿ ಇದೆ ಇದೇ ಥರ.
ಹಾಂ ಹಾಂ
ಇದು ನೋಡಿ, ನೈನ್ಟೀನ್ ಮಾಡಲು, ಎಂಬತ್ತು ಸಾವಿರ ಓಡಿದೆ.
ನೈನ್ಟೀನ್ ಮಾಡಲು ಎಂಬತ್ತು ಸಾವಿರ ಓಡಿದೆ.
ಎಂಬತ್ತು ಸಾವಿರ ಓಡಿದೆ. ಒಂದು ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದಿದ್ದು, ಈಗ ಯುಗಾದಿ ರಂಜಾನ್ಗೋಸ್ಕರ ಒಂದು ಆರು ಲಕ್ಷ ಅರವತ್ತು ಸಾವಿರಕ್ಕೆ ಕೊಡೋಣ ನೋಡಿ.
ಹಾಂ ಸರ್. ಆರು ಲಕ್ಷ ಅರವತ್ತು ಸಾವಿರ ಕೊಡ್ತಾ ಇದ್ದೀರಾ?
ಲೋನು ನಿಮಗೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಲೋನು ಮಾಡಿಕೊಡ್ತೀವಿ.
ಹಾಂ ಸರ್.
ಒಟ್ಟು ನಮ್ಮ ಹತ್ರ ಒಂದು ಹನ್ನೆರಡರಿಂದ ಹದಿನೈದು ಗಾಡಿ ಸಿಗುತ್ತೆ ಇ ಟಿ ಎಸ್.
ಹದ್ ಹನ್ನೆರಡರಿಂದ ಹದಿನೈದು ಗಾಡಿ ಇ ಟಿ ಎಸ್ ಗಾಡಿ ಸಿಗುತ್ತೆ.
ಪ್ಲಾಟಿನಮ್ ಇದೆ, ಜಿ ಡಿಲ್ ಇದೆ, ಎಲ್ಲ ಥರ ಇದೆ ಗಾಡಿ.
ಹಾಂ ಹಾಂ ಓಕೆ.
ಆಮೇಲೆ ವೈಟು ಸಿಗುತ್ತೆ, ಸಿಲ್ವರ್ ಸಿಗುತ್ತೆ, ಗ್ರೇ ಸಿಗುತ್ತೆ, ಎಲ್ಲ ಮಿಕ್ಸ್ ಇದೆ ಕಲರ್. ಇದು ನೋಡ್ರಿ, ಇದನ್ನು ನೈನ್ಟೀನ್ ಮಾಡಲಿ, ಇದು ಒಂದು ಲಕ್ಷ ಮೂರು ಸಾವಿರ ಓಡಿದೆ.
ಹಾಂ ಸರ್. ಓಕೆ
ಇದು ಒಂದು ಆರು ಲಕ್ಷ ಅರವತ್ತು ಸಾವಿರ ಕೊಟ್ಬಿಡ್ತೀನಿ ಹೋಗಿ.
okay, super sir.
Loan ಬಂದು ನಾಲ್ಕೂವರೆ ಐದು ಲಕ್ಷ ಲೋನು ಮಾಡ್ಕೊಡ್ತೀವಿ.
ಹಾಂ ಸರ್.
ನೋಡ್ರಿ, ಇದು ಇ ಟಿ ಎಸ್ ಅಲ್ಲಿ ಪ್ಲಾಟಿನಮ್ ಇದು.
ಹಾಂ ಸರ್.
ಅದು ಜಿ ಡಿ, ಇದು ಪ್ಲಾಟಿನಮ್ ಜಿ ಡಿ ಇದು.
ಹಾಂ ಓಕೆ.
ಇದು ಬಂದು ನಿಮಗೆ ಏಳು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಒಂದು ಏಳು ಲಕ್ಷ ಕೊಟ್ಬಿಡೋಣ ಹೋಗಿ ಸರ್ ಯುಗಾದಿ ಆಫರ್ಗೆ.
Okay sir.
ನೋಡ್ರಿ, ಈ ಇದು ಬಂದು ಟೂ ತೌಸಂಡ್ ನೈನ್ಟೀನ್.
ಹಾಂ ಸರ್.
ಇದು ಬಂದು ಒಂದು ಲಕ್ಷ ಮೂವತ್ತೈದು ಸಾವಿರ ಓಡಿದೆ.
ಹಾಂ ಹಾಂ
ಇದನ್ನು ಒಂದು ಆರು ಲಕ್ಷ ಅರವತ್ತು ಸಾವಿರ ಕೊಟ್ಬಿಡೋಣ.
ಆರು ಲಕ್ಷ ಅರವತ್ತು ಸಾವಿರ.
ನೋಡಿ, ಗಾಡಿ ನಂಬರ್ ನೋಡಿ, ಮೂವತ್ತು ತೊಂಬತ್ತು, ತರ್ಟಿ ನೈಂಟಿ.
ಹಾಂ ಓಕೆ.
ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಇದು ಡಿಸೈರ್, ಮಾರುತಿ ಸುಜುಕಿ ಡಿಸೈರ್ ಇದು.
ಹಾಂ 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 ಹಾಂ
ಇದು ಬಂದು ನಿಮಗೆ ಏಳು ಲಕ್ಷ ನಲ್ವತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ. ಒಂದು ಆರು ಲಕ್ಷ ತೊಂಬತ್ತು ಸಾವಿರಕ್ಕೆ ಕೊಟ್ಬಿಡ್ತೀನಿ ನೋಡಿ.
ಆರು ಲಕ್ಷಕ್ಕೆ ತೊಂಬತ್ತು ಸಾವಿರ. ಓಕೆ ಸರ್.
ಒಂದು ಐದು ಲಕ್ಷ ಲೋನು ಮಾಡಿಕೊಡ್ತೀನಿ.
ಹಾಂ ಸರ್.
ಆಮೇಲೆ ಇಲ್ಲೊಂದು ಇದೆ ನೋಡಿ, ಇದು ಟ್ವೆಂಟಿ ಮಾಡಲ್ ಇದು.
ಹಾಂ ಸರ್.
ಮಾರುತಿ ಸುಜುಕಿ ಡಿಸೈರ್ ಇದು, ಟ್ವೆಂಟಿ ಮಾಡಲು, ಡೀಸೆಲ್ ವರ್ಷನ್ನು.
ಹಾಂ ಸರ್.
ಇದು ಬಂದು ನಿಮಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಹಾಂ ಸರ್.
ಒಂದು ಆರು ಲಕ್ಷ ಎಂಬತ್ತು ಸಾವಿರ ಕೊಡೋಣ ನೋಡಿ ಸರ್.
ಆರು ಲಕ್ಷ ಎಂಬತ್ತು ಸಾವಿರ ಕೊಡ್ತಾ ಇದ್ದೀರಾ. ಓಕೆ.
ಹೌದು, ಒಂದು ಐದು ಲಕ್ಷ ಲೋನು ಮಾಡಿಬಿಡ, ನಾಲ್ಕೂವರೆ ಐದು.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಟೂ ತೌಸಂಡ್ ನೈನ್ಟೀನ್ ಮಾಡಲಿದು.
ಹಾಂ ಸರ್.
ಇದು ಬಂದು ನಿಮಗೆ ಆರು ಲಕ್ಷ ಎಂಬತ್ತು ಸಾವಿರ ಕೊಟ್ಬಿಡ್ತೀನಿ ನೋಡಿ. ಇದು ನೋಡಿ, ಪ್ಲಾಟಿನಮ್ ಜಿ ಡಿ ಇದು.
ಹಾಂ ಸರ್. ಹಾಂ sir.
Two thousand nineteen ಮಾಡಲು, ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಮಾ ಒಂದು ಆರು ತೊಂಬತ್ತು ಕೊಡ್ತೀನಿ ನೋಡಿ.
ಹಾಂ ಹಾಂ Okay, super sir.
ಒಂದು ನಾಲ್ಕೂವರೆ ಐದು ಲಕ್ಷ ಲೋನು ಮಾಡ್ಕೊಡ್ತೀವಿ.
ಓಕೆ.
ಟೋಟಲ್ ಬಂದು ನಮ್ಮ ಹತ್ರ ಒಂದು ನೂರು ನೂರೈವತ್ತು ಗಾಡಿ ಇದೆ, ನೂರು ಗಾಡಿ ಇದೆ ಟೋಟಲ್ಲು.
ಹಾಂ ಸರ್. ಹಾಂ ಹಾಂ
ನಿಮಗೆ ಬಸ್ಸು ಸಿಗುತ್ತೆ, ಟೆಂಪೋ ಟ್ರಾವೆಲರ್ ಸಿಗುತ್ತೆ, ಆಮೇಲೆ ಮಾರುತಿ ಸುಜುಕಿ ಡಿಸೈರ್ ಸಿಗುತ್ತೆ, ಟೊಯೋಟಾ ಗಾಡಿ ಇ ಟಿ ಎಸ್ಗಳು ಸಿಗುತ್ತೆ, ಆಮೇಲೆ ಎರ್ಟಿಗಾ ಸಿಗುತ್ತೆ, ಎಲ್ಲ ಮಿಕ್ಸ್ ಇದೆ ಸರ್.
ಓಕೆ.
ನಮ್ಮ ಮಲೆ ಮಹದೇಶ್ವರ ಕಾರ್ಸಲ್ಲಿ ನಿಮ್ಗೆ ಎಲ್ಲ ಥರ ಗಾಡಿ ಸಿಗುತ್ತೆ ಸರ್. ನೋಡಿರಿ, ಇಂಡಿಕಾ ಇದೆ, ಎಕ್ಸೆಂಟ್ ಇದೆ, ಎರ್ಟಿಗಾ ಇದೆ, ಎಲ್ಲ ನಮ್ಮದೇನೆ. ಆಫೀಸ್ ಹತ್ರ ಪಾರ್ಕಿಂಗ್ ಇಲ್ವಲ್ಲ, ಇಲ್ಲ ಮನೆ ಹತ್ರ ಒಂದು ಹದಿನೈದು ಗಾಡಿ ನಿಲ್ಸಿದ್ದೀವಿ ನೋಡಿ.
ಹ್ಞೂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಂಡಿಕಾ ನಿಮಗೆ ಅದು ಒಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ ನೋಡಿ, ಒಂದು ಲಕ್ಷ ಕೊಡ್ತೀನಿ.
ಒಂದು ಲಕ್ಷ ಕೊಡ್ತೀರಾ ಮುಂದ್ಗಡೆ ನಿಲ್ಸಿರೋದು?
ಆ ಎರ್ಟಿಗಾ ಇದಿದೆ ನೋಡಿ ಎಕ್ಸೆಂಟು, ಅದನ್ನು ಒಂದು ಮೂರುವರೆ ಕೊಟ್ಬಿಡ್ತೀನಿ ನೋಡಿ, ಏಯ್ಟೀನ್ ಮಾಡಲು.
ಹಾಂ ಸರ್. ಓಕೆ.
ಆಮೇಲೆ ಅದ್ರ ಹಿಂದೆ ಇದೆ ನೋಡಿ ಎರ್ಟಿಗಾ, ಅದು ನಿಮಗೆ ಒಂದು ಏಯ್ಟ್ ಫಿಫ್ಟಿ ಕೊಡ್ತೀನಿ ನೋಡಿ.
ಹಾಂ ಸರ್. ಏಯ್ಟ್ ಫಿಫ್ಟಿ ಕೊಡ್ತೀರಾ?
ಹಾಂ, ಎಂಟೂವರೆ ಲಕ್ಷ ಕೊಟ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲೊಂದಿದೆ ಎರ್ಟಿಗಾ.
ಓಕೆ. ಹಾಂ ಸರ್.
ಇದನ್ನು ನಿಮಗೆ ಒಂದು ಹತ್ತು ಲಕ್ಷಕ್ಕೆ ಕೊಡ್ತೀನಿ ನೋಡಿ.
ಓಕೆ, ಸೊ ಫುಲ್ ಟೋಟಲ್ ಹೊಸ ಕಾರ್ ಇದ್ದಂಗಿದೆ ಸರ್ ಎಲ್ಲನೂ.
ಹೌದೌದು, ಪಾರ್ಕಿಂಗ್ ಇಲ್ವಲ್ಲ ಅಲ್ಲಿ, ಎಲ್ಲ ಮನೆ ಹತ್ರ ಹಾಕ್ಕೊಂಡಿದ್ದೀವಿ ನೋಡ್ರಿ.
ಹಾಂ ಸರ್. ಹಾಂ ಸರ್.
ಇಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ ನೋಡಿ, ಟ್ವೆಂಟಿ ಟೂ ಮಾಡಲಿ ಇದನ್ನು.
ಹಾಂ ಸರ್. ಹಾಂ ಸರ್.
ಇದು ಒಂದು ಹತ್ತು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ.
ಹತ್ತು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಕೊಡ್ತಿದ್ದೀರಾ. ಟ್ವೆಂಟಿ ಟೂ ಮಾಡಲ್ಲಲ್ವಾ?
ಹಾಂ, ಅದೊಂದು ಹೌದು, ಟ್ವೆಂಟಿ ಟು.
ಓಕೆ.
ಅಲ್ಲೊಂದು ಡಿಸೈರ್ ಇದೆ ನೋಡಿ, ಇದು ಇದನ್ನು ಒಂದು ನಿಮಗೆ ನಾ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಸರ್. Okay, super sir.
ನೋಡಿರಿ, ಇಲ್ಲೊಂದು ಟ್ವೆಂಟಿ ಕ್ರಿಸ್ಟಾ ಇದೆ ನೋಡಿರಿ, ಇನೋವಾ ಕ್ರಿಸ್ಟಾ.
ಹಾಂ ಸರ್.
ಇದು ಬಂದು ನಿಮಗೆ ಒಂದು ಹದಿನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ ಹೋಗಿ.
ಹದಿನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಾಯಿದ್ದೀರಾ.
ಹಾಂ, ಹದಿನಾಲ್ಕು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಇದು ಕೊಡ್ತೀನಿ ಬೇಕಾರೆ ನೋಡಿ.
ಹಾಂ ಸರ್.
ಆಮೇಲೆ ಇಲ್ಲೊಂದು ಆಪಲ್ ಶೇಪು ಟಾಪ್ ಎಂಡ್ ಮಾಡಲಿ ಜಡ್ಡಿ ಜೆಡ್ ಎಕ್ಸ್ ಇದೆ, ಇದು ಕೊಟ್ಬಿಡ್ತೀನಿ ನೋಡಿರಿ.
ಹಾಂ ಸರ್.
ಇದು ಒಂದು ಆರು ಲಕ್ಷ ತೊಂಬತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಹಾಂ ಹಾಂ.
ಬಟನ್ ಸ್ಟಾರ್ಟ್ ಗಾಡಿ ಇದು, ಡಿಸೈರು ಮ್ಯಾಗ್ವಿಲ್ ಎಲ್ಲ ಬರ್ತದೆ.
ಓಕೆ. ಹಾಂ ಸರ್. ಹಾಂ ಹಾಂ.
ಒಂದು ಆರು ತೊಂಬತ್ತು ಕೂಡ ನೋಡಿ. ನಮ್ಮ ಮಹದೇಶ್ವರ ಕಾರ್ಸಲ್ಲಿ ಎಲ್ಲ ಥರ ಮಿಕ್ಸಿಂಗ್ ಸಿಗುತ್ತೆ ನಿಮಗೆ.
ಓಕೆ. ಹಾಂ sir.
Bus, T T, car, Innova ಎಲ್ಲ ಸಿಗುತ್ತೆ. ಆಮೇಲೆ ಎರ್ಟಿಗಾ ಇದಿದೆ ನೋಡಿ, ಮರಾಜಿ ಇದೆ, ಬನ್ನಿ.
ಹಾಂ ಅದ ಕಾಣಿಸ್ತಿರೋದು ಅದೇ ಕಾರ?
ಹೌದೌದು ನೋಡಿ, ಅದು ಒಂಥರ ಟಾಪ್ ಎಂಡ್ ಥರ ಗಾಡಿ ಅದು, ಮ್ಯಾಗ್ವಿಲ್ ಎಲ್ಲ ಇದೆ.
ಹಾಂ ಸರ್.
ಎಮ್ ಸಿಕ್ಸ್ ಅದು, ಅದು ಇದೆ ನೋಡಿ.
ಹಾಂ ಹಾಂ ಹಾಂ.
ಅದು ನಿಮಗೆ ಒಂದು ಫೋರ್ ಏಯ್ಟಿ ಫೈವ್ ಕೊಟ್ಬಿಡ್ತೀನಿ ನೋಡಿ.
Okay. Four eighty five. Okay.
ಹಾಂ, ಟಾಪ್ ಎಂಡ್ ಇದು.
ಹಾಂ ಹಾಂ ಹಾಂ.
ಒಂದು ನಾಲ್ಕು ಲಕ್ಷ ಅಷ್ಟು ಲೋನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಏಯ್ಟಿ ಫೈವ್ ಇದ್ರೆ ಕ್ಯಾಶು ಆಗಿಬಿಡುತ್ತೆ ನೋಡಿ. ಇದೊಂದು ಇದೆ ನೋಡಿ, ಮಿಡ್ ವರ್ಷನ್ನು ಎಕ್ಸೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ಒಂದು ನಿಮಗೆ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೊಟ್ಬಿಡ್ತೀನಿ ನೋಡಿ.
ಹಾಂ ಹಾಂ ಹಾಂ.
ಲೋನ್ ಬೇಕಾದ್ರೆ ಒಂದು ಎರಡು ಎರಡೂವರೆ ಲಕ್ಷ ಲೋನು ಮಾಡಿಸ್ಕೊಡ್ತೀನಿ ನೋಡಿ ಟೋಟಲ್.
ಓಕೆ ಸರ್. ಓಕೆ.
ಆಮೇಲೆ ಅಲ್ಲಿ ನೋಡಿ I ten ಇದೆ, ವೈಟ್ ಬೋರ್ಡಲ್ಲೂ ಇದೆ ನೋಡಿ ಒಂದು.
ಹಾಂ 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 ಹಾಂ
ಎರ್ಟಿಗಾ ಒಂದು ಹತ್ತು ಹದಿನೈದು ಗಾಡಿ ಇದೆ, ವೈಟ್ ಬೋರ್ಡು I ten ಇದೆ, ಡೀಸೆಲ್ ವರ್ಷನ್ನು.
ಹಾಂ ಸರ್. ಓಕೆ. ಅಲ್ಲಿ ರೋಡ್ ಮಾಡ್ತಿರೋದ್ರಿಂದ ಇಲ್ಲಿ ಮನೆ ಹತ್ರ ತಂದು ಹಾಕಿದ್ದೀರಾ?
ಹೌದು ಹೌದು ಹೌದು. ಅಲ್ಲಿ ಇನ್ನೂ ನಮ್ಮದು ಇನ್ನೊಂದು ಗೋಡನ್ ಇದೆ, ಅಲ್ಲೊಂದು ನಿಮ್ಗೆ ಅಲ್ಲೊಂದು ನಲ್ವತ್ತು ವೆಹಿಕಲ್ ಸಿಗುತ್ತೆ, ಫಾರ್ಟಿ ವೆಹಿಕಲ್ ಸಿಗುತ್ತೆ
ಸಿಕ್ಕಾಪಟ್ಟೆ ಗಲೀಜು. ಹಾಂ ಸರ್, ಅಲ್ಲಿನೂ ಹೋಗೋಣ. ಓಕೆ, ನೋಡೋಣ ಸರ್, ನೋಡೋಣ. ಓಕೆ ಓಕೆ.
ನೋಡಿರಿ. ಇದೊಂದು I ten ಇದೆ, ಟೂ ತೌಸಂಡ್ ಏಯ್ಟೀನ್ ಮಾಡಲಿದೆ I ten.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ನಿಮಗೆ ಒಂದು ಫೋರ್ ಏಯ್ಟಿ ಕೊಟ್ಬಿಡ್ತೀನಿ ನೋಡಿ.
ಫೋರ್ ಏಯ್ಟಿ ಕೊಡ್ತೀರಾ?
ಹಾಂ, ಲೋನು ಬೇಕಾದ್ರೆ ಒಂದು ನಾಲ್ಕು ಲಕ್ಷ ಲೋನ್ ಮಾಡಿಕೊಡ್ತೀನಿ.
Okay.
Diesel version white board ಇದು, ಒಂದು ಫೋರ್ ಏಯ್ಟಿ ಕೊಡ್ತೀವಿ, ಫೋರ್ ಲ್ಯಾಕ್ ಲೋನ್ ಆಗುತ್ತೆ.
ಹ್ಞೂ ಹ್ಞೂ. Okay sir.
ಈಗ ಇದು ಟ್ವೆಂಟಿ ಮಾಡಲಿದ್ದು, ಇದೊಂದು ಎಂಟೂವರೆ ಲಕ್ಷ ಕೊಟ್ಬಿಡ್ತೀನಿ ನೋಡಿ.
ಹಾಂ ಹಾಂ. ಎಂಟೂವರೆ ಲಕ್ಷ ಕೊಡ್ತೀರಾ? Okay
ಹೌದು, ಒಂದು ಐದೂವರೆ ಲಕ್ಷ ಲೋನು ಮಾಡಿಸ್ಕೊಡ್ತೀನಿ, ಐದೂವರೆ ಆರು ಲಕ್ಷ ಲೋನು ಆಗುತ್ತೆ
okay sir. Full R R ನಗರದಲ್ಲಿ ನಿಲ್ಸಕ್ಕೆ ಜಾಗ ಇಲ್ಲ, ಮಲೆ ಮಹದೇಶ್ವರ ಕಾರ್ಸ್ಗಳೇ ಕಾಣಿಸ್ತಿದ್ದಾವೆ ಎಲ್ಲ ಕಡೆ.
ಸರ್. ನಮ್ಮ ಆಫೀಸ್ ಹತ್ರ ಪಾರ್ಕಿಂಗ್ ಇಲ್ವಲ್ಲ, ಇಲ್ಲೇ ಮನೆ ಹತ್ರ ಬ್ಯಾಕ್ ಸೈಡು ಆ ಕಡೆ ಎಲ್ಲ ಹಾಕೊಂಡು ಮಿಕ್ಸ್ ಹಾಕ್ಕೊಂಡಿದ್ದೀವಿ ಎಲ್ಲ ಕಡೆ ಇದೆ ನೋಡಿ.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಇಲ್ಲೊಂದು ನಾಲ್ಕು ಗಾಡಿ ನಿಂತಿದೆ ನೋಡಿ.
ಹಾಂ ಸರ್.
ನೋಡಿ, ಸೆವೆಂಟೀನ್ ಮಾಡಲಿ ಇ ಟಿ ಎಸ್ಸು ಒಂದು ನಿಮಗೆ ಫೋರ್ ನೈಂಟಿ ಕೊಡೋಣ ನೋಡಿ, ಫೋರ್ ಏಯ್ಟಿಗೆ ಕೊಟ್ಬಿಡ್ತೀನಿ ನೋಡಿ.
ಹಾಂ ಸರ್. ಫೋರ್ ಏಯ್ಟಿ ನೋಡ್ತಿರ್ಬೋದು ವೀಕ್ಷಕರೇ ನೋಡಿ.
ಬೇಡ, ಫೋರ್ ಸೆವೆಂಟಿಗೆ ಕೊಟ್ಬಿಡ್ತೀನಿ ನೋಡಿ.
ಫೋರ್ ಸೆವೆಂಟಿ ನೋಡಿ. ಇಲ್ಲಿ ಬಂದರೆ ನೀವು ಯಾವ್ದಾರು ಒಂದು ಎತ್ತಾಕೊಂಡು ಹೋಗಿ ಹೋಗ್ತೀರಾ ಪಕ್ಕ.
ಆಮೇಲೆ ಇನ್ನೊಂದು ಟಾಟಾ ಜಸ್ಟ್ ಇದೆ ನೋಡಿ, ನಿಮ್ಮ ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಹೋಗುತ್ತೆ.
ಹಾಂ ಸರ್.
ಎಕ್ಸ್ ಎಮ್ ಎಲ್ ಟಾಟಾ ಜಸ್ಟ್ ಇದೆ.
ಹಾಂ ಹಾಂ ಸರ್.
ಇದು ಬಂದು ನಿಮಗೆ ಒಂದು ಏಯ್ಟೀನ್ ಮಾಡಲಿದ್ದು ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಕೊಟ್ಬಿಡ್ತೀನಿ ನೋಡಿ.
ಹಾಂ ಸರ್. ಮೂರು ಲಕ್ಷ ಎಪ್ಪತ್ತೈದು ಸಾವಿರ.
ಆಮೇಲೆ ನೋಡಿ, ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಲಾಂಗ್ ಡಿಕ್ಕಿ ಡಿಸೈರು, ಇದನ್ನು ನಿಮಗೆ ಒಂದು ನಾಲ್ಕು ಲಕ್ಷ ಕೊಟ್ಬಿಡ್ತೀನಿ ನೋಡಿ.
ಓಕೆ. ಹಾಂ ಸರ್. Okay, super sir.
ಎಲ್ಲ ಸಿಂಗಲ್ ಓನರ್ ಗಾಡಿಗಳೇ ನೋಡಿರಿ.
ಹಾಂ ಸರ್.
ಇದೊಂದು ಇಂಡಿಗೋ ಇದೆ ನೋಡಿ, ಇದು ಕಮ್ಮಿ ಬಜೆಟ್ ಸರ್, ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಬಿಡ್ತೀನಿ ಹೋಗಿ.
ಹಾಂ ಸರ್. ಹಾಂ ಸರ್. ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಬೇಡ, ಒಂದು ಹತ್ತಕ್ಕೆ ಕೊಟ್ಬಿಡ್ತೀನಿ ಹೋಗಿ.
ಓಕೆ. ಒಂದು ಹೊತ್ತಿಗೆ ಇಂಡಿಗೋ.
ಹಾಂ, ಇಂಡಿಗೋ ಕೊಟ್ಬಿಡ್ತೀನಿ ಒಂದು ಹತ್ತಕ್ಕೆ ನೋಡಿರಿ.
ಓಕೆ.
ಇಲ್ಲಿ ನಿಂತಿದೆ, ಇಲ್ಲಿ ಡಿಸೈರ್ ಇದೆ ನೈನ್ಟೀನ್ ಮಾಡಲು, ಇದೊಂದು ಐದು ಲಕ್ಷ ಅರವತ್ತು ಸಾವಿರ ಕೊಟ್ಬಿಡ್ತೀನಿ ನೋಡಿ ಸರ್, ನೈನ್ಟೀನ್ ಮಾಡಲು ಡಿಸೈರು.
ಹ್ಞೂ ಹ್ಞೂ. ಹಾಂ ಸರ್. ಓಕೆ. ಹಾಂ ಸರ್.
ಎಸ್ ಸರ್. ಸರ್ ಹಿಂದ್ಗಡೆದು?
ಇಲ್ಲೊಂದು ಇಲ್ಲೊಂದು ಇ ಟಿ ಎಸ್ ಇದೆ ನೋಡಿ, ಆರೂವರೆ ಲಕ್ಷ ಕೊಟ್ಬಿಡ್ತೀನಿ
ಹಾಂ ಸರ್. ಎಲ್ಲ ಕಡೆ ಫುಲ್ಲು ನಿಮ್ಮದೇ ಅಡ್ಡ ಮಾಡ್ಕೊಂಡ್ಬಿಟ್ಟಿದ್ದೀರಿ ಸರ್.
ಸರ್. ಇಲ್ಲ, ನಮ್ಮದು ಟೋಟಲ್ ಬಂದು ಒಂದು ನೂರು ಗಾಡಿ ಇದೆ.
ಹಾಂ ಹಾಂ
ಇಲ್ಲಿ ನೋಡ್ರಲ್ಲ, ಈ ಮನೆ ಸರೌಂಡಿಂಗಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಗಾಡಿ ನಿಂತಿದೆ.
ಹೌದು ಹೌದು ಹೌದು.
ಆಫೀಸ್ ಹತ್ರ ಒಂದು ಇಪ್ಪತ್ತೈದು ಗಾಡಿ ಇದೆ. ಈಗ ನಮ್ಮದು ಗೋಡನ್ ಇದೆ, ಅಲ್ಲಿಗೂ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಹಾಂ ಸರ್. ಓಕೆ ಸರ್.
ನೋಡಿ, ಇದೊಂದು ಟ್ವೆಂಟಿ ತ್ರೀ ಮಾಡಲಿದ್ದು ಪೆಟ್ರೋಲು, ಇದನ್ನು ಒಂದು ಏಳು ಲಕ್ಷ ಕೊಟ್ಬಿಡೋಣ ನೋಡಿ, ಆರು ತೊಂಬತ್ತು ಕೊಟ್ಬಿಡ್ತೀನಿ ನೋಡಿ.
ಹಾಂ ಸರ್. ಓಕೆ.
ಆಮೇಲೆ ಅಲ್ಲೊಂದಿದೆ ನೋಡಿ, ಸಿ ಎನ್ ಜಿ ಪೆಟ್ರೋಲು, ಇಪ್ಪತ್ನಾಲ್ಕು ಮಾಡಲದು, ಆ ಬೈಕ್ ಮುಂದೆ ಇರೋದು, Double six eight six ಗಾಡಿ ನಂಬರು.
ಹಾಂ ಸರ್. ಯಾವ ಸರ್ ಅದು ಬೈಕ್ ಮುಂದ್ಗಡೆ ಇರೋದಾ? ಹಾಂ sir. ಹಾಂ ಹಾಂ
ಅದು ನಿಮಗೆ ಒಂದು ಏಳುವರೆ ಲಕ್ಷ ಕೊಡ್ತೀವಿ ನೋಡಿ. ಅದು C N G petrol twenty four ಮಾಡಲು, ಬರೀ ಒಂದು ಇಪ್ಪತ್ತು
okay. ಹ್ಞೂ ಹ್ಞೂ ನಂಬರ್ ಕೂಡ ತುಂಬ ಯೂನಿಕ್ ಇದೆ sir, double six double six.
Double six eight six
Oh double six eight six. Okay. ಹಾಂ ಹಾಂ ಓಕೆ.
ಅದು ಟ್ವೆಂಟಿ ಫೋರ್ ಮಾಡಲು, ಅದು ಏಳುವರೆ ಲಕ್ಷ ಕೊಡ್ತೀವಿ. ಸಿ ಎನ್ ಜಿ ಪೆಟ್ರೋಲು, ಬರೀ ಇಪ್ಪತ್ತು ಸಾವಿರ ಓಡಿದೆ ಗಾಡಿ.
ಹಾಂ ಸರ್. ಓಕೆ
ಇಷ್ಟೇ ಎಲ್ಲ ಬನ್ನಿ, ಇನ್ನೂ ಗೋಡನಲ್ಲಿ ಅದು ತೋರಿಸ್ತೀನಿ ಬನ್ನಿ.
ಓಕೆ ಸರ್, ಹೋಗೋಣ.
ಆಮೇಲೆ ಆಲ್ ಗಾಡಿ ಯಾವ್ದಾರ ಗಾಡಿ ತೊಗೊಳ್ಳಿ ಲೋನ್ ಮಾಡ್ಕೊಡ್ತೀನಿ. ನನ್ನ ಹತ್ರ Indica ತೊಗೊಂಡ್ರು ಐವತ್ತು ಸಾವಿರ ಲೋನ್ ಮಾಡಿಸ್ಕೊಡ್ತೀನಿ.
Okay sir. <laughs> Super sir.
IndiGo ತೊಗೊಂಡ್ರು ಅದಕ್ಕೂ ಒಂದು ಐವತ್ತು ಅರವತ್ತು ಸಾವಿರ ಲೋನ್ ಮಾಡಿಸ್ಕೊಡ್ತೀನಿ.
Okay sir. Okay.
Two thousand seventeen ಮಾಡಲು ಮಹೇಂದ್ರ ಜೈಲೋ, ಬರೀ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ.
ಹಾಂ ಸರ್. ಎರಡು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ?
ಎರಡೂವರೆ ಲಕ್ಷ ಲೋನೇ ಮಾಡಿಸ್ಕೊಟ್ಬಿಡ್ತೀನಿ ನಿಮಗೆ. ಬರೀ ಇಪ್ಪತ್ತು ಸಾವಿರ ತೊಗೊಂಡು ಬನ್ನಿ ಸಾಕು.
ಹೌದ್ರಾ? ಓ ವೀಕ್ಷಕರೇ ನೋಡಿ, ಇದೊಂದು ಬಂಪರ್ ಆಫರ್ ಇದು ಯುಗಾದಿ. ಯುಗಾದಿಗೆ ಇಪ್ಪತ್ತು ಸಾವಿರ ಕೊಟ್ಟರೆ ಸಾಕು ನಿಮಗೆ, ಇನ್ನು ಉಳಿದಿದ್ದೆಲ್ಲ ಅಮೌಂಟ್ ಎಲ್ಲ ಲೋನ್ ಮಾಡಿಸ್ಕೊಡ್ತಾರೆ ಈ ಕಾರು.
ಎರಡು ಲಕ್ಷ ಐವತ್ತು ಸಾವಿರ ಲೋನೇ ಮಾಡಿಕೊಟ್ಬಿಡ್ತೀನಿ.
Super sir. Sir ಓಕೆ ಸರ್, ಇಷ್ಟೊಂದು ಕಾರ್ಸ್ ಇದೆ, ಹೇಳಿ ಸರ್ ಒಂದೊಂದೋಗಿ ಅದ್ರ ರೇಟು ಮತ್ತು ಮಾಡಲ್ ಯಾವುದು ಅಂತ ಹೇಳ್ಬಿಡಿ.
ಬರೀ ಇಪ್ಪತ್ತು ಸಾವಿರ ತೊಗೊಂಬನ್ನಿ, ಎತ್ಕೊಂಡೋಗಿ. ಸರ್ ನಮ್ಮ ಹತ್ರ ಟೋಟಲ್ ಒಂದು ನಲ್ವತ್ತೈದು ಗಾಡಿ ಇದೆ ನೋಡ್ಕೊಳ್ಳಿ.
ಹಾಂ ಸರ್. ಓಕೆ.
ನೋಡಿ, ಆಮೇಲೆ ನೋಡಿ ಟೆಂಪೋ ಟ್ರಾವೆಲರ್ ನಿಂತಿದೆ ನೋಡಿ ಒಂದು ಮೂರು ಗಾಡಿ.
ಹಾಂ ಸರ್.
ಇವಾಗ ಇನ್ನೆಷ್ಟು ಇನ್ನೊಂದು ವೀಕಲ್ಲಿ ಬಸ್ಗಳು ಬರುತ್ತೆ, ಮಿನಿ ಬಸ್ಗಳು.
ಹಾಂ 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 ಹಾಂ
ಇದು ಟ್ವೆಂಟಿ ಫೈವ್ ಸೀಟು, ಮೂವತ್ತ್ನಾಲ್ಕು ಸೀಟು, ಒಂದು ಹದಿಮೂರು ಹದಿನೈದು ಬಸ್ ಬರುತ್ತೆ.
ಹಾಂ ಸರ್. ಹಾಂ sir. ಓಕೆ
ಅದು ವಿಡಿಯೋ ಮಾಡಿಸ್ತೀನಿ, ನಿಮ್ಮ ಚಾನಲ್ ಕಡೆಯಿಂದನೇ ಮಾಡಿಸ್ತೀನಿ
okay super sir.
Sir. ಇದು ನೋಡಿ ಟೂ ತೌಸಂಡ್ ನೈನ್ಟೀನ್ ಮಾಡಲು ಮರಾಜ್ ಗಾಡಿ, ಮಹೇಂದ್ರ ಮರಾಜ್ ಗಾಡಿ.
ಹಾಂ ಸರ್. ಹಾಂ ಸರ್.
ಇದು ನಿಮ್ಗೊಂದು ನಾಲ್ಕು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ. ಐವತ್ತು ಸಾವಿರ ತೊಗೊಂಬಂದ್ರೆ ಸಾಕು ನೋಡಿ.
ಐವತ್ತು ಸಾವಿರ ತೊಗೊಂಬಂದ್ರೆ ದೊಡ್ಡ ಗಾಡಿ ಕೊಟ್ಬಿಡ್ತೀರಾ?
ಹೌದು. ಈಗ
ವೀಕ್ಷಕರೇ, ಒಂದ್ಸರಿ ನೀವು ಶ್ರೀ ಮಲೆ ಮಹದೇಶ್ವರ ಏನೋ ಕಾರ್ಸ್ಗೆ ವಿಸಿಟ್ ಮಾಡಿದ್ರೆ ಯಾವುದಾದ್ರೂ ಒಂದು ಮಾಡಲ್ ಎತ್ಕೊಂಡು ಹೋಗ್ಬೋದು, ಯಾಕಂದರೆ ಸಿಕ್ಕಾಪಟ್ಟೆ ಕಲೆಕ್ಷನ್ ಇರೋದ್ರಿಂದ.
ನೋಡಿ ಇ ಟಿ ಎಸ್ ಇದೆ, ಇ ಟಿ ಎಸ್ ಇದೆ ನೋಡ್ರಿ.
ಹಾಂ ಸರ್.
ಇಲ್ಲೊಂದು ಆಪ ಇದು ನಿಮಗೆ ಆರೂವರೆ ನೈನ್ಟೀನ್ ಮಾಡಲಿದ್ದು, ಸಿಂಗಲ್ ಓನರು, ಬರೀ ಎಪ್ಪತ್ತು ಸಾವಿರ ಓಡಿದೆ ಗಾಡಿ ನೋಡಿ.
ಇದೇನು ಸರ್ ರೇಟ್ ಏನಿದೆ ಸರ್ ಇದು? ಆರೂವರೆ ಕೊಡ್ತೀರಾ? ಹಾಂ ಸರ್.
ಇದೊಂದು ಆಪಲ್ ಶೇಪ್ ಇದೆ ಡಿಸೈರು.
ಓಕೆ.
ಆಮೇಲೆ ಇದೊಂದು ನೈನ್ಟೀನ್ ಮಾಡಲು ಎಕ್ಸೆಂಟ್ ಇದೆ ನೋಡಿ, ಎಕ್ಸೆಂಟ್ ಇದೆ.
ಹಾಂ ಸರ್.
ಇದು ಒಂದು ಮೂರು ಲಕ್ಷ ಹತ್ತು ಸಾವಿರಕ್ಕಾಗುತ್ತೆ.
ಓಕೆ.
ಇಲ್ಲೊಂದು ನೈನ್ ನೈನ್ಟೀನ್ ಮಾಡಲು ಇ ಟಿ ಎಸ್ ಇದೆ ನೋಡಿ.
ಹಾಂ ಸರ್.
ಅಲ್ಲೊಂದು ಸಿಕ್ಸ್ಟೀನ್ ಮಾಡಲು ಡಿಸೈರ್ ಇದೆ ನೋಡಿ, ಒಂದು ಎರಡು ಲಕ್ಷ ಮೂವತ್ತು ಸಾವಿರಕ್ಕಾಗುತ್ತೆ.
ಹಾಂ ಸರ್. ಹಾಂ ಹಾಂ
ಆಮೇಲೆ ಟೆಂಪೋ ಟ್ರಾವೆಲರ್ ಇದೆ ನೋಡಿ ಸರ್, ಮೂರು ವೆಹಿಕಲ್ ಇದೆ ನೋಡಿ.
ಹಾಂ ಮೂರು ವೆಹಿಕಲ್ ಇದೆ ಟೆಂಪೋ ಟ್ರಾವೆಲರ್.
ಹಾಂ, ಇದೆಲ್ಲ ನಿಮಗೆ ಒಂದು ಎಂಟೂವರೆ ಲಕ್ಷಕ್ಕೆ ಆಗುತ್ತೆ ನೋಡಿ.
ಓಕೆ. ಎಂಟೂವರೆ ಲಕ್ಷ ಲೋನ್ ಆಗುತ್ತೆ ಸರ್ ಇದಕ್ಕೂ?
ಲೋನು ಮಾಡಿಸ್ಕೊಡ್ತೀವಿ ಸರ್.
ಯಾವ ಮಾಡಲ್ ಸರ್ ಇವೆಲ್ಲ?
ಎಲ್ಲ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಸಿಕ್ಸ್ಟೀನ್ ಮಾಡಲ್. ಓಕೆ.
ಇದು ಸೋಲ್ಡ್ ಆಗಿದೆ ಈ ಗಾಡಿ, ಇದು ಸೋಲ್ಡ್ ಆಗಿದೆ.
ಹಾಂ ಸರ್. ಹಾಂ ಹಾಂ
ಇನ್ನು ಎರಡು ವೆಹಿಕಲ್ ಉಳಿದಿದೆ ನೋಡಿ ಸರ್. ಒಂದು ಎಂಟೂವರೆ ಲಕ್ಷ ಎಂಟೂವರೆ ಲಕ್ಷ ಕೊಟ್ಬಿಡ್ತೀನಿ ಎರಡು ವೆಹಿಕಲ್.
ಓಕೆ ಸೂಪರ್.
ಲಾಸ್ಟ್ ಎರಡು ವೆಹಿಕಲ್ ಇದೆ.
ಹಾಂ ಸೂಪರ್. ಹ್ಞೂ ಹ್ಞೂ
ಆಮೇಲೆ ನೋಡಿ ಇಲ್ಲೊಂದು ಮರಾಜ್ ಇದೆ, ಅದು ಸೋಲ್ಡ್ ಆಗಿದೆ ಬಿಡಿ, ನಿಮ್ಮ ಚಾನಲ್ ಕಡೆಯಿಂದನೇ ಸೋಲ್ಡ್ ಆಗಿದೆ ಅದನ್ನು.
ಹೌದಾ?
ಹಾಂ, ನೋಡಿರಿ, ಇದೊಂದು ಸೆವೆಂಟೀನ್ ಮಾಡಲು.
ಓಕೆ. ಹಾಂ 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 ಸರ್.
ಇದು ಒಂದು ಮೂರು ಲಕ್ಷ ಮೂವತ್ತು ಸಾವಿರ ಕೊಡೋಣ ನೋಡಿ.
ಸೆವೆಂಟೀನ್ ಮಾಡಲು.
ಹಾಂ, ಮೂರು ಲಕ್ಷ ಮೂವತ್ತು ಸಾವಿರ ಕೊಡೋಣ.
ಓಕೆ.
ಇಲ್ಲೊಂದು ಡಿಸೈರ್ ಇದೆ ನೋಡಿ, ಏಯ್ಟೀನ್ ಮಾಡಲು, ಒಂದು ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ ಹೋಗಿ ಸರ್.
ಹಾಂ ಸರ್. ಹಾಂ ಸರ್. ನಾಲ್ಕು ಲಕ್ಷ ನಲ್ವತ್ತು ಸಾವಿರಕ್ಕೆ.
ಏಯ್ಟೀನ್ ಮಾಡಲು.
ಓಕೆ.
ನೋಡಿ, ಇದು ಎರ್ಟಿಗಾ ಬಂದು ಎಂಟು ಲಕ್ಷ ಐವತ್ತು ಸಾವಿರ ಕೊಟ್ಬಿಡ್ತೀನಿ ಹೋಗಿ.
ಎರಟಿ ಓಕೆ, ಇದನ್ನು ಕೂಡ ರನ್ನಿಂಗ್ ಗಾಡಿನೇ.
ರನ್ನಿಂಗ್ ಗಾಡಿ ಎಂಟು ಲಕ್ಷ ಐವತ್ತು ಸಾವಿರ ಕೊಟ್ಬಿಡ್ತೀನಿ.
ಓಕೆ, ಸೂಪರ್ ಸರ್. ಹಾಂ ಸರ್.
ಆಮೇಲೆ ಇಲ್ಲೊಂದಿದೆ ನೋಡಿ, ಸೆವೆಂಟೀನ್ ಮಾಡಲು, ಇದು ಒಂದು ಫೋರ್ ನೈಂಟಿ ಕೊಟ್ಬಿಡ್ತೀನಿ ಹೋಗಿ.
ಹಾಂ ಹಾಂ ಓಕೆ.
ಎಲ್ಲ ಮಿಕ್ಸ್ ಇದೆ ಸರ್ ಗಾಡಿಗಳು, ಎಲ್ಲ ಒಂದು ನಲ್ವತ್ತೈದು ಐವತ್ತು ಗಾಡಿ ಸಿಗ್ತದೆ ನೋಡಿ ಟೋಟಲ್ಲು.
ಹಾಂ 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 ಓಕೆ. ಹಾಂ ಹಾಂ
ಒಂದಲ್ಲ ಹತ್ತು ಸತಿ ನೋಡಿ ಗಾಡಿ ತೊಗೊಳ್ಳಿ.
ಹಾಂ ಹಾಂ
ಆಮೇಲೆ ಆಲ್ ಕರ್ನಾಟಕ ಎಲ್ಲಾರ ಇರಲಿ ಲೋನ್ ಮಾಡಿಸ್ಕೊಡ್ತೀನಿ.
ಆಲ್ ಕರ್ನಾಟಕ ಯಾವುದೇ ಮೂಲೆಯಿಂದ ಬಂದಿದ್ರು ಕೂಡ ನೀವು.
ಯಾವುದೇ ಮೂಲೆ ಇದ್ದರೂ ಲೋನ್ ಮಾಡಿಸ್ಕೊಡ್ತೀನಿ. ಸಿವಿಲು ಪಕ್ಕ ಇರಬೇಕು.
Okay sir.
ಸ್ವಂತ ಮನೆ ಇದ್ದರೆ ಕಂದಾಯ ಜೆರಾಕ್ಸು, ಜಮೀನು ಇದ್ದರೆ ಪಾಣಿ ಜೆರಾಕ್ಸು, ಉತ್ತಾರ ಅಂತಾರಲ್ಲ ಸರ್,
ಹಾಂ ಸರ್. ಹಾಂ ಹಾಂ ಉತ್ತಾರಿ ಉತ್ತಾರಿ, ಹೌದು ಹೌದು.
ಅದೆಲ್ಲ ಜೆರಾಕ್ಸ್ ಕೊಟ್ಟರೆ ಮಾಡಿಸ್ಕೊಡ್ತೀನಿ.
ಓಕೆ.
ಆಲ್ ಕರ್ನಾಟಕ ಎಲ್ಲಾರು ಇರಲಿ. ನೋಡಿ, ಅಲ್ಲಿ ಇಂಡಿಕಾ ಇದೆ ನೋಡಿ, ಅದನ್ನು ಒಂದು ಎಂಬತ್ತು ಸಾವಿರ ಕೊಟ್ಬಿಡ್ತೀನಿ, ಹದಿನಾರು ಮಾಡಲು.
ಇಂಡಿಕಾ ಎಂಬತ್ತು ಸಾವಿರ ಹದಿನಾರು ಮಾಡಲು.
ಹೌದು ಹೌದು ಹೌದು, Good condition, ಎಲ್ಲ ರನ್ನಿಂಗ್ ಇದೆ.
ಓಕೆ, ಗುಡ್ ಕಂಡೀಷನಾ? okay, documents ಎಲ್ಲ ಹೆಂಗಿರುತ್ತೆ ಸರ್ ಅದರ? ಓಕೆ.
ಆಮೇಲೆ ಇಲ್ಲಿ ಇದಿದೆ ನೋಡಿ ಸರ್, ಇಲ್ಲೊಂದು ಡಿಸೈರ್ ಇದೆ ನೋಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಡಿಸೈರ್ ಇದೆ, ಒಂದು ಮೂರು ಎಂಬತ್ತಕ್ಕಾಗುತ್ತೆ.
ಹಾಂ, ಮೂರು ಎಂಬತ್ತಕ್ಕಾಗುತ್ತೆ. ಓಕೆ ಓಕೆ ಸೂಪರ್.
ಹಾಂ, ಮೂರು ಎಂಬತ್ತಕ್ಕಾಗುತ್ತೆ ನೋಡಿ. ಅಲ್ಲೊಂದು ನೈನ್ಟೀನ್ ಮಾಡಲು ಡಿಸೈರ್ ಇದೆ ನೋಡಿ, ಐದು ಲಕ್ಷ ಇಪ್ಪತ್ತು ಸಾವಿರಕ್ಕಾಗುತ್ತೆ.
ಹಾಂ ಸರ್. ಹಾಂ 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 double four three seven.
ಅಲ್ಲಿದೆ ನೋಡಿ ಡಿಸೈರ್. ಹೌದು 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 ಹೌದು.
ಓಕೆ.
ಎಲ್ಲ ನಿಮಗೆ ಒಂದು ನಲ್ವತ್ತೈದು ಐವತ್ತು ವೆಹಿಕಲ್ ಸಿಗುತ್ತೆ ಸರ್ ಟೋಟಲ್.
ಹಾಂ ಸರ್.
ನಲ್ವತ್ತೈದು ಐವತ್ತು ವೆಹಿಕಲ್ ಸಿಗುತ್ತೆ.
ಓಕೆ
ಇನ್ನೂ ಇದೆ, ಬನ್ನಿ ತೋರಿಸ್ತೀನಿ ಗಾಡಿ.
ಸರ್, ಈಗ ಶ್ರೀ ಮಲೆ ಮಹದೇಶ್ವರ ಕಾರ್ಸಲ್ಲಿ ಎಂಬತ್ತು ಸಾವಿರದಿಂದ ಹಿಡಿದು ನಿಮಗೆ ಹದಿನಾಲ್ಕು ಲಕ್ಷವರೆಗೂ ಕಾರಿದೆ, ಟಿ ಟಿಗಳಿದ್ದಾವೆ, ಪ್ರತಿಯೊಂದು ಮಾಡಲ್ ಕಾರ್ಗಳು ಕೂಡ ಇಲ್ಲಿದೆ ಸರ್.
ಹೌದು
ಈಗ ನೋಡಿದ್ವಿ, ಪ್ರತಿಯೊಂದು ಕೂಡ ತುಂಬ ಜೆನ್ಯೂನ್ ಆಗಿದೆ ಸರ್. ಈಗ ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಬಂದಾಗ ಸರ್, ಕೆಲವೊಂದು ಕಡೆ ಫ್ರಾಡ್ ನಡೀತಾ ಇರುತ್ತೆ, ಎನ್ ಒ ಸಿ ಮಾಡಿಕೊಡಲ್ಲ, ಮತ್ತು ಜೊತೆಗೆ ಡಾಕ್ಯುಮೆಂಟ್ಸು ಇಂಬ್ಯಾಲೆನ್ಸ್ ಇರುತ್ತೆ.
ಹೌದು ಸರ್, ನಮ್ಮದೆಲ್ಲ ರನ್ನಿಂಗ್ ಇರುತ್ತೆ.
ಸೊ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಯಾವ ರೀತಿ ಇರುತ್ತೆ ಸರ್? ಹ್ಞೂ ಹ್ಞೂ ಹ್ಞೂ
ಫೈನಾನ್ಸ್ ಇದ್ದರೆ ಎನ್ ಒ ಸಿ ಇರುತ್ತೆ. ಎಲ್ಲ ಅವ್ರಿಗೆ ನೋಡ್ತೀನಿ ಅಂದರೆ ಎಲ್ಲ ತೋರಿಸ್ಬಿಟ್ಟು ವ್ಯಾಪಾರ ಮಾಡ್ತೀವಿ.
ಓಕೆ.
ನಮ್ಮದು ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇರುತ್ತೆ. ನಾವು ಇಲ್ಲಿ ನಮ್ಮ ಆಫೀಸ್ ಬಂದು ಏಳು ಎಂಟು ವರ್ಷದಿಂದ ಇದೆ ಆರ್ ಆರ್ ನಗರದಲ್ಲಿ. ನಮ್ದು ಇದು ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇರುತ್ತೆ.
ಹ್ಞೂ ಡಾಕ್ಯುಮೆಂಟ್ ಪಕ್ಕ ಇರುತ್ತೆ.
ಒಂದಲ್ಲ ಹತ್ತು ಸತಿ ಚೆಕ್ ಮಾಡಿ, ಆಮೇಲೆ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿಬಿಟ್ಟು ಒಂದಲ್ಲ ಹತ್ತು ಸತಿ ಜಾ ಡಾಕ್ಯುಮೆಂಟ್ ಚೆಕ್ ಮಾಡ್ಕೊಳ್ಳಿ.
ಹಾಂ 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 ಹಾಂ
ಲೋನ್ ಇದ್ದರೆ ಎನ್ ಒ ಸಿ ಇರುತ್ತೆ ನಮ್ಮ ಹತ್ರ, ಬ್ಯಾಂಕ್ ಎನ್ ಒ ಸಿ ತೊಗೊಂಡಿರ್ತೀವಿ.
ಓಕೆ.
ಲೋನ್ ಇಲ್ಲ ಅಂದರೆ ಫುಲ್ ಕ್ಯಾಶಲ್ಲಿ ಇರುತ್ತೆ.
ಹಾಂ ಹಾಂ ಓಕೆ ಸರ್.
ಎಲ್ಲ ಚೆಕ್ ಮಾಡಿ ತೊಗೊಳ್ಳಿ
ಈಗ ನೋಡುವಂಥ ವೀಕ್ಷಕರು ನಿಮ್ಮ ಅಂದರೆ ಶ್ರೀ ಮಲೆ ಮಹದೇಶ್ವರ ಕಾರ್ಸ್ಗೆ ಬರ್ಬೇಕಂದ್ರೆ ಎಕ್ಸಾಕ್ಟ್ ಲೊಕೇಶನ್ ಯಾವ ರೀತಿ ಬರ್ಬೇಕು ಸರ್ ಈಗ?
ಸರ್. ನಮ್ಮದು R R Nagar police station ಇದೆಯಲ್ಲ, ಆ ಪೊಲೀಸ್ ಸ್ಟೇಷನ್ ಮುಂದೆ ಬಂದರೆ ಮೆಟ್ಲೇಸ್ ಇದೆ, ಅದ್ರ ಆಪೋಸಿಟೇ ಮಹದೇಶ್ವರ ಕಾರ್ಸು.
ಹಾಂ ಹ್ಞೂ ಹ್ಞೂ ಓಕೆ.
ಪಕ್ಕದಲ್ಲಿ ಎಮ್ ಜಿ ಹಾರ್ಡ್ವೇರ್ ಅಂತ ಇದೆ, ಅದೇ ಸರ್ ಪಕ್ಕದ.
ಹಾಂ ಹಾಂ Okay, super sir. ಈಗ ಯುಗಾದಿ ಮತ್ತು ರಂಜಾನ್ಗೆ ಬಂಪರ್ ಆಫರ್ ಬಿಟ್ಟಿದ್ದೀರಾ, ಜೊತೆಗೆ ನಮ್ಮ Auraa Tv ಕಡೆಯಿಂದ ಬಂದರೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ ಅಂತ?
ಹೌದು ಸರ್, ಒಂದು ಹತ್ತು ಸಾವಿರ ಗಾಡಿ ಮೇಲೆ ಬಿಟ್ಕೊಡ್ತೀನಿ ರೀ, ಡಿಸ್ಕೌಂಟು
ಹತ್ತತ್ತು ಸಾವಿರ. ವೀಕ್ಷಕರೇ ನೋಡಿ, ಇದು ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ. ನಮ್ಮ Auraa Tv ಕಡೆಯಿಂದ ಬಂದರೆ ನಿಮಗೆ ಹತ್ತತ್ತು ಸಾವಿರ, ನೀವು ಯಾವುದೇ ಗಾಡಿ ತೊಗೊಂಡ್ರು ಕೂಡ ಹತ್ತತ್ತು ಸಾವಿರ ಡಿಸ್ಕೌಂಟ್ ಆಗಿರುತ್ತೆ. ಕರೆಕ್ಟ್ ಅಲ್ಲ ಸರ್?
ಮಾಡಿಕೊಡ್ತೀನಿ, ಪಕ್ಕ ಮಾಡಿಕೊಡ್ತೀನಿ
ಇದು ಕೇವಲ ಯುಗಾದಿ ಮತ್ತು ರಂಜಾನ್ಗೆ, ಅಂದರೆ ನೆಕ್ಸ್ಟ್ ಮಂತ್ ಎಲ್ಲಿ ಎಲ್ಲಿವರೆಗೂ ಇರುತ್ತೆ ಸರ್ ಡೇಟ್ ಇದು?
ಸರ್. ಒಂದು ಐದನೇ ತಾರೀಕು ಗಂಟೆನೂ ಇರುತ್ತೆ.
ಐದನೇ ತಾರೀಕು ಗಂಟ ಈ ಈ ಆಫರ್ ಇರುತ್ತೆ. ದಯವಿಟ್ಟು ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಈ ಆಫರ್ನ ಅಂತ ಹೇಳ್ತಾ ಸರ್, ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇಂಡಿಕಾಗಳು ತೊಗೊಂಡ್ರು ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಈಗ ಒಂದು ಲಕ್ಷ ರೂಪಾಯಿ ಗಾಡಿ ತೊಗೊಳ್ಳಿ, ಐವತ್ತು ಸಾವಿರ ಲೋನ್ ಮಾಡಿಸ್ಕೊಡ್ತೀನಿ. ಇಡೀ ಬಜಾರಲ್ಲಿ ಯಾರೂ ಮಾಡ್ಕೊಡಲ್ಲ, ನಾ ಮಾಡ್ಕೊಡ್ತೀವಿ.
ಓಕೆ ಓಕೆ ವೀಕ್ಷಕರೇ ನೋಡಿ, ಒಂದು ಲಕ್ಷದ ಕಾರು ಇಂಡಿಕಾ ಕಾರ್ ಇದೆ, ಅದು ಐವತ್ತು ಸಾವಿರ ನೀವು ಕಟ್ಬಿಟ್ರೆ ಐವತ್ತು ಸಾವಿರ ಲೋನ್ ಮಾಡಿಕೊಡ್ತಾರೆ. ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು ಸರ್.
ಅವ್ರಿಗೇನಾರು ಇನ್ನೂ ಕಷ್ಟ ಇದ್ದರೆ ಅರವತ್ತು ಸಾವಿರ ಲೋನ್ ಮಾಡ್ಕೊಡ್ತೀನಿ, ಬರೀ ನಲ್ವತ್ತು ಸಾವಿರ ತೊಗೊಂಬರ್ಲಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಒಂದೊಳ್ಳೆ ಇದೊಂದು ಯುಟಿಲೈಸ್ ಮಾಡ್ಕೋಬೋದು ನೀವು. ಯಾಕೆಂದರೆ ಯಾರು ಕೊಡಲ್ಲ ಬಜಾರಲ್ಲಿ, ಸರ್ ಹೇಳ್ದಂಗೆ ಈ ಬೆಂಗಳೂರಲ್ಲೆಲ್ಲ ಇಡೀ ಕರ್ನಾಟಕದಲ್ಲಿ ಈ ಥರ ಒಂದು ಲಕ್ಷಕ್ಕೆ ಲೋನು ಯಾರು ಕೊಡಲ್ಲ. ನೀವು ಬರೀ ಫಾರ್ಟಿ ಟು ಫಿಫ್ಟಿ ತೌಸಂಡ್ ಕಟ್ಟರೆ ಇನ್ನು ಫಿಫ್ಟಿ ತೌಸಂಡು ನಿಮಗೆ ಲೋನ್ ಮಾಡಿಕೊಡ್ತಾರೆ. ಅದು ಇಂಡಿಕಾ ಕಾರ್ಗೆ, ಯಾವುದೇ ಕಾರ್ ಆಗಿರ್ಬೋದು ಲೋನ್ ಅವೈಲೇಬಲ್ ಇದೆ ಇರುತ್ತೆ.
ಎಲ್ಲ ಗಾಡಿಗೂ ಲೋನ್ ಮಾಡಿಸ್ಕೊಡ್ತೀನಿ. ಇಂಡಿಕಾಗೆ ಯಾರೂ ಮಾಡಲ್ಲ ಬಜಾರಲ್ಲಿ, ನಾನು ಮಾಡ್ಕೊಡ್ತೀನಿ.
ಹಾಂ ಓಕೆ
ಒಂದು ಐವತ್ತರಿಂದ ಅರವತ್ತು ಸಾವಿರ ಲೋನು ಮಾಡ್ಕೊಡ್ತೀನಿ.
okay super sir, thank you sir. ನಮ್ಮ Auraa T ವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you very much.
Okay, thank you sir. ನಿಮಗೂ welcome.
ಹಾಂ.